ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಕೇರಳದ ವಯನಾಡಿನಲ್ಲಿ ಆನೆ ದಾಳಿಗೆ ಬಲಿಯಾದ ವ್ಯಕ್ತಿಯ ಕುಟುಂಬಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಪರಿಹಾರ ನೀಡಲು ಆದೇಶ ಹೊರಡಿಸಿದೆ. ಸೋಮವಾರ ವಯನಾಡಿನಲ್ಲಿ ಸಂಸದ ರಾಹುಲ್ ಗಾಂಧಿ ಸಭೆ ನಡೆಸಿದ ನಂತರ ಕಾಂಗ್ರೆಸ್ ಮುಖಂಡ ಕೆಸಿ ವೇಣುಗೋಪಾಲ ರಾಜ್ಯ ಸರ್ಕಾರಕ್ಕೆ ಸೂಚನೆ ನೀಡಿದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹದಿನೈದು ಲಕ್ಷ ರೂಪಾಯಿ ಪರಿಹಾರ ಪ್ರಕಟಿಸಿದ್ದಾರೆ. ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಪುಂಡಾಟ ನಡೆಸುತ್ತಿದ್ದ ಮಕ್ನಾ ಹೆಸರಿನ ಆನೆ ಅರಣ್ಯ ಇಲಾಖೆ ಎರಡು ಸಾವಿರದ ಇಪ್ಪತ್ತ ಮೂರು ನವೆಂಬರ್ನಲ್ಲಿ ಸೆರೆ ಹಿಡಿದು ಬಂಡೀಪುರದ ಮೂಲೆಹೊಳೆ ಅರಣ್ಯಕ್ಕೆ ರೇಡಿಯೋ ಕಾಲರ್ ಅಳವಡಿಸಿ ಸ್ಥಳಾಂತರ ಮಾಡಲಾಗಿತ್ತು. ರೇಡಿಯೋ ಕಾಲರ್ ಅಳವಡಿಸಿದ ಈ ಆನೆಯು ಅರಣ್ಯ ಪ್ರದೇಶಕ್ಕಿಂತ ಜನವಸತಿ ಪ್ರದೇಶದಲ್ಲಿ ಹೆಚ್ಚಾಗಿ ಕಾಣಿಸುತ್ತಿತ್ತು. ಈ ಆನೆಯನ್ನು ಕಾಡಿಗಟ್ಟುವುದು ಅರಣ್ಯ ಸಿಬ್ಬಂದಿಗಳಿಗೆ ಸವಾಲಾಗಿತ್ತು. ಸ್ವಲ್ಪ ದಿನಗಳ ನಂತರ ಈ ಆನೆಯು ನೆರೆಯ ವಯನಾಡಿನತ್ತ ತೆರಳಿ ಅಜೀಶ್ ಎಂಬುವರನ್ನ ಕೊಂದು ಹಾಕಿತ್ತು. ಈ ಬಗ್ಗೆ ಸೋಮವಾರ ರಾಹುಲ್ ಗಾಂಧಿ ಸಭೆ ನಡೆಸಿ ಕರ್ನಾಟಕದ ಆನೆಯಿಂದ ಅಜೀಶ್ ಸಾವಿಗೀಡಾದ್ದರಿಂದ ಕರ್ನಾಟಕ ಸರ್ಕಾರವೇ ಪರಿಹಾರ ನೀಡುವಂತೆ ವೇಣುಗೋಪಾಲ ಮೂಲಕ ಸೂಚನೆ ನೀಡಿದ್ದರು ಎಂದು ಅರಣ್ಯ ಮತ್ತು ಪರಿಸರ ಸಚಿವ ಈಶ್ವರ ಬಿ ಖಂಡ್ರೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
പൊതുജനങ്ങളുടെ പ്രത്യേക ശ്രദ്ധയ്ക്ക് മാനന്തവാടി നഗരപരിധിയിൽ സി ആർ പി സി നൂറ്റി നാൽപ്പത്തിനാല് പ്രകാരം നിരോധനാജ്ഞ പ്രഖ്യാപിച്ചിട്ടുള്ളതിനാൽ നഗരപരിധിയിൽ ആരും കൂട്ടം കൂടി നിൽക്കാൻ പാടുള്ളതല്ല. പൊതുജനങ്ങൾ പോലീസ് അധികാരികളുടെ നിർദ്ദേശം പൂർണ്ണമായും പാലിക്കേണ്ടതാണ്. എല്ലാവരും നഗരപരിധിയിൽ നിന്ന് പിരിഞ്ഞു പോകേണ്ടതാണ്. പൊതുജനങ്ങൾ വീടുകളിലും കെട്ടിടങ്ങളിലും സുരക്ഷിതരായി.